ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆ, ಅವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ, ನುಡಿ, ಏಳು ಬೀಳು, ಭೂತ, ವರ್ತಮಾನ, ಭವಿಷ್ಯ, ಇವೆಲ್ಲ ಮಹತ್ವಪೂರ್ಣ ರಾಜಕೀಯ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಜನಪ್ರತಿನಿಧಿಯ, ಜನನಾಯಕರ ರಾಜಕೀಯೇತರ ಜೀವನ ಹಾಗೂ ಅವರ ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂಥ ಹಾಗೂ ಪಡೆಯುತ್ತಿರುವಂಥ ಶ್ರಮ, ಅವರ ಕೆಲಸ ಕಾರ್ಯಗಳನ್ನು ಗುರುತಿಸಿ, ಗಮನಿಸಿ ಅವೆಲ್ಲವನ್ನು ನಿಮ್ಮ ಮುಂದೆ ತರುವುದೇ ನಮ್ಮ national politics politicians in India dot com at social ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ಸಂದರ್ಶನದಲ್ಲಿ ಯಾದಗಿರಿ ಜಿಲ್ಲೆ ಯಾದಗಿರಿ ತಾಲೂಕು ಬಂದಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಮೂರು ಬಾರಿ ಸದಸ್ಯರು ಹಾಗೂ ಮಾಜಿ ಒಂದು ಬಾರಿ ಅಧ್ಯಕ್ಷರು ಹಾಗೂ ಯಾದಗಿರಿ ತಾಲೂಕು ಮಾಜಿ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯ ಅಧ್ಯಕ್ಷರು ಹಾಗೂ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯ ಜಿಲ್ಲಾ ಕಮಿಟಿಯಲ್ಲಿ ಕೂಡ ಸದಸ್ಯರಾಗಿ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಅದರ ಜೊತೆಗೆ ಹತ್ತೊಂಬತ್ತು ನೂರ ತೊಂಬತ್ಮೂರರಿಂದ ಸಕ್ರಿಯ ರಾಜಕಾರಣದಲ್ಲಿ ಸಮಾಜ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಬಂದಿರತಕ್ಕಂಥ ಈ ಭಾಗದ ಕಾಂಗ್ರೆಸ್ ಪಕ್ಷದ ಮುಖಂಡರು ಹಾಗೂ ನಾಯಕರು, ಜನರ ಸೇವೆ ಜನಾರ್ದನ ಸೇವೆ ಎಂದು ಅರಿತು ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ ಕೊಟ್ಟಿ ಕೆಟ್ಟಿತ್ತನ ಬೇಡ ಸರ್ವಜ್ಞ ಅನ್ನುವ ಹಾಗೆ ಪ್ರತಿಯೊಂದು ಸಮಾಜಮುಖಿ ಕೆಲಸ ಕಾರ್ಯಗಳಲ್ಲಿ ಈ ಭಾಗದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಬಂದಿರತಕ್ಕಂಥ ಸನ್ಮಾನ್ಯ ಚಂದ್ರ ರೆಡ್ಡಿಯವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politician India dot com social ಮೀಡಿಯಾದ ಪರವಾಗಿ ಹಾರ್ದಿಕ ಸ್ವಾಗತ ಸರ್. ನಮಸ್ತೆ
ಸ್ವಾಗತ ಸ್ವಾಗತ.
ಸರ್. ಈಗ ಸುಮಾರು ಹತ್ತೊಂಬತ್ತು ನೂರ ತೊಂಬತ್ಮೂರರಿಂದ ಸಕ್ರಿಯ ರಾಜಕಾರಣದಲ್ಲಿ ಸಮಾಜ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಬಂದಿದ್ರಿ.
ಹೌದು
ತಾವು ಈ ಭಾಗದಲ್ಲಿ, ಈ ತಾಲೂಕಿನಲ್ಲಿ ಸಾಕಷ್ಟು ಚಿರಪರಿಚಿತರು. ಆದರೂ ಕೂಡ ತಮ್ಮ ಒಂದು ಪರಿಚಯ ನಮ್ಮ ವೀಕ್ಷಕರಿಗೆ ಹೇಳಿ ಸರ್.
ಸರ್, ನಾನು ಚಂದ್ರ ರೆಡ್ಡಿ ತೆಲಗೂರು ಬಂದಳ್ಳಿ. ಇವು ನಾವು ಫಸ್ಟು ಮೂಲ ರಾಜಕಾರಣ ಬರಬೇಕಂದ್ರೆ ನಮ್ಮೂರಲ್ಲಿ ಒಂದು ಮೂವರು ನಾಲ್ಕು ಜನ ಹಿರಿಯರಿದ್ದರು. ನಾವು ರಾಜಕಾರಣದಲ್ಲಿ ನಮಗೂ ಅಷ್ಟು ಆಸಕ್ತಿ ಇರಲಿಲ್ಲ. ಆದರೂ ಕೂಡ ಅನಿವಾರ್ಯ ಅವ್ರೇನಂದ್ರು ಅಂದರೆ, ಇದು ನಿಮ್ಮಂಥವ್ರು ರಾಜಕಾರಣದಾಗ ಇದ್ದರೆ ಜನರಿಗೆ ಸೇವೆ ಮಾಡೋಕ್ಕೆ ಸಾಧ್ಯ ಅದ ಅಂತೇಳಿ ನಮಗೆ ಒತ್ತಾಯ ಮಾಡಿ ರಾಜಕೀಯದಾಗ ಕರ್ಕಂದರು.
ಕರ್ಕಂದ ಕಾಲಕ್ಕೆ ಕರ್ಕನ್ಸಲಾಗಿ ಜನರಿಗೆ ಸೇವೆ ಮಾಡಮಂತೇಳಿ ನಾವೇನದ ಮ್ಯಾಕ್ಸಿಮಮ್ಮು ಈಗ ನಮ್ಮ ತೊಂಬತ್ಮೂರರಾಗ ನಾವು ಗ್ರಾಮ ಪಂಚಾಯತಿ ಎಲೆಕ್ಷನ್ಗೆ ನಿಂತೀವಿ. ಅಲ್ಲಿಂದ ಇಲ್ಲಿವರೆಗೂ ಸಾಕಷ್ಟು ಜನರಿಗೆ ಸೇವೆ ಮಾಡೀವಿ. ಮತ್ತು ಒಂದು ಬಾರಿ ಅಧ್ಯಕ್ಷರಾಗೀವಿ. ನಾನು ಅಧ್ಯಕ್ಷರಾದ ಟೈಮ್ನಲ್ಲಿ ನಾನು ಸುಮಾರು ಅಂದರೆ ನಾನು ಮೂವತ್ತು ತಿಂಗಳ ಅವಧಿಯಲ್ಲಿ ಒಂದು ಆಶ್ರಯ ಸಮಿತಿ ಇರ್ಬೋದು, ಇಂದಿರಾವಾಸ್ ಇರ್ಬೋದು, ಸುವರ್ಣಗ್ರಾಮ ಇರ್ಬೋದು, ಇವೆಲ್ಲ ಮೂರು ಯೋಜನೆಯಲ್ಲಿ ಒಟ್ಟು ಎಷ್ಟಂದರೆ ಹೆಚ್ಚು ಕಡಿಮೆ ಒಂದು ನೂರು ಮನೆಗಳನ್ನು ನಾನು ಜನರಿಗೆ ಮುಟ್ಟಿಸಿದ್ದೀನಿ. ಇದು ಮೂರು ಸಲ ಗ್ರಾಮ ಪಂಚಾಯತ್ ಅವಧಿಯಲ್ಲಿ ಏನಂದರೆ ಒಂದು ಸಲ ಅಧ್ಯಕ್ಷ ಆದಾಗ ಉದ್ಯೋಗ ಖಾತ್ರಿ, ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ, ಅದರಲ್ಲಿ ಸುಮಾರು ಹೆಚ್ಚು ಕಡಿಮೆ ನಾವು ಒಂದು ಹನ್ನೆರಡರಿಂದ ಹದಿನಾಲ್ಕು ಕಿಲೋಮೀಟರ್ ರಸ್ತೆಗಳು ಜನರಲ್ಲಿಂದ ನಾವು ಕೆಲಸ ಕೊಟ್ಟಿವಿ, ರಸ್ತೆಗಳು ಮಾಡೀವಿ, ಕೃಷಿ ಹೊಂಡ ಮಾಡೀವಿ, ಚೆಕ್ ಡ್ಯಾಮ್ ಮಾಡೀವಿ ಸಾಕಷ್ಟು. ಮತ್ತು ಅದರಲ್ಲಿ ಆವಾಗ ರೈತರಿಗೆ ಪೈಪ್ಲೈನ್ ಅಂತೇಳಿದ್ದವು, ರೈತರಿಗೆ ಪೈಪ್ಲೈನ್ ಒದಗಿಸೀವಿ. ಮತ್ತು ಒಡ್ಡು ಸಮತಟ್ಟಂತಿದ್ದವು ರೈತರಿಗೆಲ್ಲ ಇಂಥವೆಲ್ಲ ಕೆಲಸ ಮಾಡಿಕೊಟ್ಟಿವಿ. ಇಷ್ಟೆಲ್ಲ ಆದಮೇಲೆ ಮತ್ತು ಎ ಪಿ ಎಮ್ ಸಿಯಲ್ಲಿ ಯಾವಾಗಂದರೆ ಎರಡು ಸಾವಿರದ ಹದಿನೇಳರಲ್ಲಿ ಎರಡು ಸಾವಿರದ ಹದಿನೇಳರಲ್ಲಿ ಎ ಪಿ ಎಮ್ ಸಿಗೆ ಹತ್ತಿಕುಣಿ ಸರ್ಕಲ್ಲಿಂದ ನಾನು ಆಯ್ಕೆ ಆದೆ. ಹತ್ತಿಕುಣಿ ಸರ್ಕಲ್ಲಿಂದ ಆಯ್ಕೆ ಆದಮೇಲೆ ಮತ್ತೆ ಅಲ್ಲಿ ಎ ಪಿ ಎಮ್ ಸಿ ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರು ನನಗೆ ಗುರುತಿಸಿ ಅಧ್ಯಕ್ಷರು ಮಾಡಿದರು. ಅಧ್ಯಕ್ಷರು ಮಾಡಿದ ಮೇಲೆ ಮತ್ತೆ ಒಂದು ಎರಡು ಮೂರು ತಿಂಗಳಾದಮೇಲೆ ಮತ್ತೆ ಅಲ್ಲಿ ಬೋರ್ಡ್ ಮೆಂಬರ್ ಅಂತೇಳಿ ಡಿಸ್ಟಿಕ್ ಬೋರ್ಡ್ ಮೆಂಬರ್ ಮಾಡಿದರು. ಅದರಲ್ಲಿ ಕೂಡ ನಾನೆಲ್ಲ ರೈತರಿಗೆ ನಾವು ಏನದ ನನ್ನಿಂದ ಏನು ಸಾಧ್ಯ ಆಗ್ತದೆ ಅಷ್ಟು ಸಹಾಯ ಸಹಕಾರ ಮಾಡಿದ್ದೀನಿ.
ಖಂಡಿತ. ಈಗ ಈ ಒಂದು ರಾಜಕೀಯಕ್ಕೆ ಬರುವಂತ ತಾವು ಬರುವಂತ ಸಂದರ್ಭದಲ್ಲಿ ನಿರ್ದಿಷ್ಟವಾಗಿ ತಮಗೆ ಒಂದು ರಾಜಕೀಯ ಮಾರ್ಗದರ್ಶಕರು, ರಾಜಕೀಯ ಗುರುಗಳಂತ ಹೇಳಿ ಯಾರಿದ್ರು?
ನಮಗೂ ತೊಂಬತ್ಮೂರರಲ್ಲಿ ನಮಗೆ ರಾಜಕೀಯ ಗುರುಗಳಂದ್ರೆ ಅಕ್ಕಿ ಬಸವಣ್ಣ ಅಂತ ಹೇಳಿದರು ಯಜಮಾನ್ ನಮ್ಮೂರ ಹತ್ರ.
ಹ್ಮ್
ಅವರು ನಮ್ಮ ರಾಜಕೀಯ ಗುರುಗಳು,
ಹ್ಮ್ ಹ್ಮ್ ಅವರೇ ಒಂದು ಮಾರ್ಗದರ್ಶನ.
ಅವರೇ ಮಾರ್ಗದರ್ಶನ.
ಖಂಡಿತ. ಈಗ ಹತ್ತೊಂಬತ್ ನೂರ ತೊಂಬತ್ಮೂರರ ರಾಜಕೀಯಕ್ಕೂ ಈಗಿನ ರಾಜಕೀಯಕ್ಕೂ ಏನು ಮುಖ್ಯ ವ್ಯತ್ಯಾಸಗಳು ಕಂಡು ಬರ್ತದೆ ಸರ್?
ಈಗ ಅವಾಗಿನ ರಾಜಕೀಯ ಈಗಿನ ರಾಜಕೀಯ ಅಂದರೆ ಏನಂದರೆ, ಅವಾಗಿನ ರಾಜಕೀಯ ಅಷ್ಟು ಅಂದರೆ ಊರಾಗ ಇಬ್ಬರು ಮೂರು ಜನರು ಇದ್ದರು ಮುಖಂಡರು. ಈಗ ಸುಮಾರು ಮಂದಿ ಆಗ್ಯಾರ, ಸುಮಾರು ಒಂದು ಊರಿಗೆ ಎಂಟು ಹತ್ತು ಮಂದಿ ಆಗ್ಯಾರ. ಸ್ವಲ್ಪ ಅವಾಗಿನ ರಾಜಕೀಯ ಈಗಿನ ರಾಜಕೀಯ ಏನು ವ್ಯತ್ಯಾಸ ಅಂದರೆ, ಈಗ ಅವಾಗ ಏನಂದ್ರೆ ಸ್ವಲ್ಪ ಜಾಸ್ತಿ ಜನರ ಕಡೆಗೆ ಆಸಕ್ತಿ ಕೊಡ್ತಿದ್ರು, ಜನರು ಸೇವೆ ಮಾಡ್ಬೇಕನ್ನೋ ಒಂದು ಆಸಕ್ತಿ ಇರ್ತಿತ್ತು ಮೊದಲು ಮಂದಿಗೆ. ಈಗಿನವ್ರಿಗೆ ಏನದಲ್ಲ, ಸ್ವಲ್ಪ ಇಂಡಿವಿಜುವಲ್ ತಮ್ಮ ವೈಯಕ್ತಿಕ ನೋಡ್ಕೊಂತಾರೆ, ವೈಯಕ್ತಿಕ ತಮ್ಮದು ನೋಡ್ಕೊಂಡು ಇನ್ನೊಬ್ರು ಕೆಲಸ ಸಹಾಯ ಮಾಡ್ತಾರೆ. ಅವಾಗಿನ ರಾಜಕೀಯ ಅಂದ್ರೆ ಮೊದಲು ಜನರಿಗೆ ಸಹಾಯ ಮಾಡಿ ಹಿಂದಗಡೆ ಇದು ಮಾಡ್ಕೊಂತಾರೆ ಅವ್ರು. ಅವಾಗಿನ ರಾಜಕೀಯ ಈಗಿನ ರಾಜಕೀಯ ಇಷ್ಟು ವ್ಯತ್ಯಾಸ.
ಖಂಡಿತ. ಅದೇ ರೀತಿ ಸರ್, ಈಗ ರಾಜಕಾರಣ ಅಂತಂದ್ರೆ ಒಂದು ಅಭಿವೃದ್ಧಿ ಆಧಾರಿತ ರಾಜಕಾರಣ ಆಗ್ಬೇಕು, ತತ್ವ ಸಿದ್ಧಾಂತದ ರಾಜಕಾರಣ ಆಗ್ಬೇಕು.
ಹೌದು.
ಆದ್ರೆ ಈಗಿನ ಒಂದು ರಾಜಕೀಯ ವ್ಯವಸ್ಥೆಯಲ್ಲಿ ಬಂಡವಾಳ ಹಾಕಿ ಬಂಡವಾಳ ತೆಗೆಯುವಂತ ವ್ಯವಸ್ಥೆಗೆ ರಾಜಕಾರಣ ಬಂದ್ಬಿಟ್ಟಿದೆ ಅನ್ನೋದು ಸಮಾಜದ ಒಂದು ಕೊರಗು. ಇದರ ಬಗ್ಗೆ ತಮ್ಮ ಅಭಿಪ್ರಾಯ ಏನಿದೆ?
ಇದ್ರ ಬಗ್ಗೆದಾಗ ನಮ್ಮ ಅಭಿಪ್ರಾಯ ಏನಂದರೆ, ಈಗ ನಾವು ಮತದಾರರು ಜಾಗರಾಗಿರ್ಬೇಕು ಮೊದಲನೇದಾಗಿ.
ಹ್ಮ್
ಮತದಾರರು ನಾವು ಏನದಲ್ಲ, ಯಾವಾಗ ಖರ್ಚು ವೆಚ್ಚಗಳು ನಾವು ಆಗ್ಲಾರ್ದಂಗೆ ಎಲೆಕ್ಷನ್ ಮಾಡ್ಕೊಂತ ಹೋಗ್ತೀವಿ, ಅವಾಗೇ ನಮ್ಮ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಅಂತ ನನ್ನ ಅಭಿಪ್ರಾಯ.
ಹ್ಮ್ ಹ್ಮ್ ಅಂದ್ರೆ ಮತದಾರರಿಂದ ಸಾಧ್ಯ ಇದೆ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ.
ಸಾಧ್ಯ ಇದೆ
ಖಂಡಿತ ಈಗ ರಾಜ್ಯದಲ್ಲಿ ತಮ್ಮ ಸರ್ಕಾರ, ತಮ್ಮ ಪಕ್ಷದ ಸರ್ಕಾರ ಇದೆ. ಈಗ ಒಂದು ಪಂಚ ಗ್ಯಾರಂಟಿಗಳು ಏನು ಕೊಟ್ಟಿದ್ದಾರೆ ರಾಜ್ಯದಲ್ಲಿ, ಅದು ನಿಜವಾಗಿ ಒಂದು ಹಿಂದುಳಿದ ಜನರಿಗೆ ಮತ್ತು ಸರ್ವರಿಗೆ ಅನುಕೂಲ ಆಗ್ತಾ ಇದೆ, ಸಮಾಜದ ಕಟ್ಟ ಕಡೆ ವ್ಯಕ್ತಿಗೆ ನ್ಯಾಯ ಸಿಗ್ತಾ ಇದೆ ಅಥವಾ ಹೇಗೆ, ಅದರ ಬಗ್ಗೆ ಏನು ಹೇಳ್ತೀರಿ?
ಸರ್. ಈಗ ಏನದ, ನಮ್ಮ ಕಾಂಗ್ರೆಸ್ ಪಕ್ಷ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಏನು ಸರ್ಕಾರ ನಡೆಯಕತ್ತದ, ಈಗ ಆ ಸರ್ಕಾರದಲ್ಲಿ ಐದು ಗ್ಯಾರಂಟಿಗಳು ಏನವಲ್ಲ, ಎಲ್ಲ ಬಡವರಿಗೆ ಅನುಕೂಲ ಆಗ್ತಕ್ಕಂಥ ಯೋಜನೆಗಳು ಇವು.
ಹ್ಮ್
ಇನ್ನು ಕೆಲವು ಏನಾನ ಅನನುಕೂಲ ಇರ್ಲಾರ್ದು ಏನೋ ಸ್ವಲ್ಪ ಟೆಕ್ನಿಕಲ್ ಪ್ರಾಬ್ಲಮ್ ಆಗಿ ಏನೋ ಸ್ವಲ್ಪ ಕೆಲವು ಮಂದಿಗೆ ಮುಟ್ಟಿರ್ಲಿಕ್ಕಿಲ್ಲ. ಆದ್ರೆ ಅದು ಮುಟ್ಟಿರ್ತಕ್ಕ ಮುಟ್ಟಿಲ್ಲ ಅಂದ್ರೂ ಕೂಡ ಅದಕ್ಕೆ ಈಗ ನಮ್ಮಲ್ಲಿ ಗ್ಯಾರಂಟಿ ಅಧ್ಯಕ್ಷರು ಮಾಡ್ಯಾರ.
ಹ್ಮ್
ಈಗ ಅವೇನದ ಯಾರಿಗೇನು ಕೆಲಸ ಆಗಿಲ್ಲ ಅಂತವ್ರಿಗೆಲ್ಲ ನೋಡ್ಕೊಂಡ್ ಕೇಸಿ ಮಾಡಿಕೊಳ್ಳೋಕೆ ಒಂದು ಅವಕಾಶ ಕೊಟ್ಟದ ನಮ್ಮ ಸರ್ಕಾರ.
ಈಗ ಇದನ್ನ ಭಾರತೀಯ ಜನತಾ ಪಾರ್ಟಿಯವರು ಹೇಳ್ತಾರೆ, ಶಿಕ್ಷಣವನ್ನ ಉಚಿತವಾಗಿ ಕೊಡಬೇಕಾಗಿತ್ತು, ಇದು ಬಸ್ಸು ಉಚಿತವಾಗಿ ಕೊಡೋದ್ರಿಂದ ಜನರು ಸೋಮಾರಿಗಳಾಗ್ತಾರೆ, ಆ ಇಂಥ ಒಂದು ಹೇಳ್ತಾರೆ. ಕೆಲವೊಬ್ಬರಿಗೆ ಆ ವಿದ್ಯಾರ್ಥಿನಿಯರಿಗೆ ಅನುಕೂಲವೂ ಆಗಿರ್ಬೋದು, ಆಗಿದೆ, ಆಗ್ತಾ ಇದೆ. ಆದರೆ ಉಚಿತ ಶಿಕ್ಷಣ ಕೊಡೋದ್ರಿಂದ ಸಮಾಜದಲ್ಲಿ ಸ ಒಂದು ಆ, ಅಭಿವೃದ್ಧಿ ಆಗ್ತದೆ ಮತ್ತು ಶಿಕ್ಷಣದ ಒಂದು ಆ, ಅರಿವು ಜನರಲ್ಲಿ ಬರ್ತದೆ ಅಂತ ಅನ್ನೋ ಮಾತನ್ನ ಹೇಳ್ತಾರೆ.
ಸರ್, ಈಗ ಉಚಿತ ಶಿಕ್ಷಣ ಅಂದ್ರೆ ಮೊದಲು ಆಲ್ರೆಡಿ ಉಚಿತ ಶಿಕ್ಷಣ ಕೊಟ್ಟದ ಸರ್ಕಾರ. ಈಗ ಎಸ್ ಎಂ ಕೃಷ್ಣ ಮುಖ್ಯಮಂತ್ರಿ ಇದ್ದಾಗ ಈಗೇನದ ಬಿಸಿ ಊಟದ್ದು ಒಂದು ಜಾರಿಗೆ ತಂದರು, ಬಡವರ ಮಕ್ಕಳಿಗೆ ಅನುಕೂಲ ಆಗಲಿ ಅಂತೇಳಿ.
ಹ್ಮ್
ಈಗ ಉಚಿತ ಅಂದ್ರೆ ಶಿಕ್ಷಣ ಉಚಿತ ಅದ, ಊಟನೂ ಉಚಿತ ಅದ. ಈಗ ಓಡಾಡೋಕೆ ಬಸ್ಸಿಂದ ಅದು ಅನುಕೂಲ ಇದ್ದಿದ್ದಿಲ್ಲ, ಅದೊಂದು ಸ್ವಲ್ಪ ಈ ಶಕ್ತಿ ಯೋಜನೆ ಮಾಡಿಕೆ ಸ್ವಲ್ಪ ಅನುಕೂಲ ಆಗ್ಯದ ಅಂತ ನನ್ನ ಅಭಿಪ್ರಾಯ.
ಹ್ಮ್. ಈಗ ಕೆಲವೊಂದು ಅಭಿಪ್ರಾಯ ತಮ್ಮ ಒಂದು ಅಭಿವೃದ್ಧಿ ಕೆಲಸ ಕಾರ್ಯಗಳು ತಾವು ಹಂಚ್ಕೊಂಡ್ರಿ. ಆದರೆ ವಿಶೇಷವಾಗಿ ಹೇಳೋದಾದ್ರೆ ಮೂರು ಅವಧಿಯಲ್ಲಿ ಮೂರು ಬಾರಿ ಜನ ತಮ್ಮನ್ನ ಆಯ್ಕೆ ಮಾಡಿದ್ರು, ಮೂರು ಬಾರಿ ಜನ ತಮ್ಮನ್ನ ಅವಕಾಶ ಕೊಟ್ಟರು, ಮತ್ತೆ ಒಂದು ಬಾರಿ ಅಧ್ಯಕ್ಷರಾಗುವಂತ ಅವಕಾಶವೂ ಕೂಡ ತಮ್ಗೆ ಸಿಕ್ಕಿತ್ತು. ಈ ಬಂದಳ್ಳಿ ಒಂದು ಗ್ರಾಮದಲ್ಲಿ ಪಂಚಾಯತ್ ವ್ಯಾಪ್ತಿಯಲ್ಲಿ ತಮ್ಮ ಅವಧಿಯಲ್ಲಿ ಮುಖ್ಯವಾಗಿ ತಮಗೆ ಅತ್ಯಂತ ಸಂತೋಷ ಆಗಿದ್ದಂಥ ಕೆಲಸ ಯಾವುದು ತಾವು ಮಾಡಿದ್ರು?
ಈಗ ಅತ್ಯಂತ ಸಂತೋಷವಾದಂಥ ಕೆಲಸ ಅಂದರೆ ನಾವು ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿಯಲ್ಲಿ ನಾವು ಜನರಿಗೆ ಏನು ಸಹಾಯ ಮಾಡಿದ್ವಿ.
ಹ್ಮ್
ಈಗ ಪೈಪ್ಲೈನ್ ಇರ್ಬೋದು, ಸಮತಟ್ಟು ಇರ್ಬೋದು, ಕೃಷಿ ಹೊಂಡ ಇರ್ಬೋದು, ಅಥವಾ ಚೆಕ್ ಡ್ಯಾಮ್ ಇರ್ಬೋದು. ಈಗ ಹೊಲ್ದ ಮನೇಲಿಂದ ಹೊಲಕ್ಕೆ ಹೋಗಿ ಹೋಗೋ ರಸ್ತೆ ಇರಲಿಲ್ಲ, ಮಾರ್ಗ ಇತ್ತು ಅವಾಗ.
ಹ್ಮ್ ಹ್ಮ್ ಹ್ಮ್
ಈಗ ಮಾರ್ಗಗಳಿದ್ದು ಎಲ್ಲ ರಸ್ತೆ ಮಾಡೀವಿ. ಈಗ ರೈತರಿಗೆ ತಿರುಗಾಡೋಕೆ ಅನುಕೂಲ ಮಾಡಿಕೊಟ್ಟಿವಿ ಅಂತ ನಮ್ಗೆ ಖುಷಿ ಆಯ್ತು.
ಹ್ಮ್
ಪೂರ ಸಿ ಸಿ ರೋಡ್.
ಮತ್ತೆ
ಭಾಳ.
ಸಿ ಸಿ ರೋಡುಗಳು ಕೂಡ ಆಗಿದೆ ಖಂಡಿತ. ಈಗ ಸರ್, ಈಗ ತಮ್ಮ ಪಂಚಾಯಿತಿ ಈ ಬಾರಿ ತಾವು ಪಂಚಾಯಿತಿಗೆ ಸದಸ್ಯರಾಗಿ ಪ್ರವೇಶ ಮಾಡಲಿಲ್ಲ, ಯಾಕೆ? ಬೆ ಯುವಕರಿಗೆ ಮಾಡಬೇಕು ಅನ್ನೋ ಒಂದು ಹಂಬಲದಿಂದ ಉಳಿದ್ರು ಅಥವಾ ಹೇಗೆ?
ಸರ್, ನಮ್ದು ಅಂದರೆ ಈಗ ಈಗ ಯಾಕೆ ಸ್ಪರ್ಧೆ ಮಾಡಿಲ್ಲ ಅಂದರೆ, ನಾವು ಮೊದಲನೇದಾಗಿ ತೊಂಬತ್ಮೂರಾಗ ನಾವು ಸ್ಪರ್ಧೆ ಮಾಡಿಲ್ಲ ಅಂದರೆ ನಮ್ಗೆ ಎಲ್ಲರೂ ಜನರು ಒತ್ತಾಯದಿಂದ ಪ್ರ ಸ್ಪರ್ಧೆ ಮಾಡೀವಿ. ಯಾವಾಗೇ ಯಾವುದೇ ಕಾರಣಕ್ಕೆ ನಾವೇನದ ಅಧಿಕಾರದಾಗ ಬರಬೇಕು ಅನ್ನೋದೊಂದು ಆಸಕ್ತಿ ಇಲ್ಲ. ಜನರ ಒತ್ತಾಯದಿಂದನೇ ನಾವು ಅಧಿಕಾರದಾಗ ಬಂದೀವಿ, ಜನರ ಅಭಿಪ್ರಾಯದಿಂದನೇ ನಾವು ಅಧಿಕಾರದಾಗ ಬಂದೀವಿ.
ಹ್ಮ್
ನನ್ನ ಅಭಿಪ್ರಾಯ ಅಲ್ಲ, ಜನರ ಅಭಿಪ್ರಾಯನೇ ನನ್ನ ಅಭಿಪ್ರಾಯ.
ಹ್ಮ್ ಹ್ಮ್ ಹ್ಮ್
ಈಗ ಇನ್ನೂ ಒಂದು ಏನಂದರೆ, ಈಗ ನಾವು ಈಗ ಬೇಗನೆ ನಾವೇ ಕಾಂಟ್ಯಾಕ್ಟ್ ಮಾಡೋದಕ್ಕಿಂತ ಯುವಕರಿಗೆ ಒಂದು ಸ್ವಲ್ಪ ಚಾನ್ಸ್ ಕೊಡೋಣ,
ಹ್ಮ್ ಹ್ಮ್
ಅವರಿಗೆ ಸ್ವಲ್ಪ ಅನುಕೂಲ ಆಗಲಿ, ಅವ್ರಿಗೆ ಜನ ಸೇವೆ ಮಾಡ್ಲಿಕ್ಕೆ ಅನುಕೂಲ ಆಗಲಿ ಅಂತೇಳಿ ಯುವಕರಿಗೆ ಚಾನ್ಸ್ ಬರಲಿ, ಅವ್ರಿಗೇನದ ಚಾನ್ಸ್ ಕೊಟ್ಟಿವಿ.
ಹ್ಮ್ ಯುವಕರು ಕೂಡ ರಾಜಕೀಯದಲ್ಲಿ ಬರಲಿ. ಈಗ ಯುವಕರು ತಾವು ಹೇಳಿದ ಹಾಗೆ ಯುವಕರು ಯುವಕರನ್ನ ರಾಜಕೀಯದಲ್ಲಿ ಬರೋದು ಬಹಳ ಅವಶ್ಯಕತೆ.
ಯುವಕರು
ಈಗ ತಮ್ಮ ಒಂದು ನೇತೃತ್ವದ ಪಂಚಾಯಿತಿಯ ಮಾನ್ಯ ಅಧ್ಯಕ್ಷರು, ಮಾನ್ಯ ಉಪಾಧ್ಯಕ್ಷರು, ಪಂಚಾಯಿತಿ ಎಲ್ಲ ಮಾನ್ಯ ಸದಸ್ಯರು ಯಾವ ರೀತಿ ಒಂದು ಪಂಚಾಯಿತಿಯಲ್ಲಿ ಈಗಿನ ಒಂದು ಆಡಳಿತ ಮಂಡಳಿ ಯಾವ ರೀತಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದೆ?
ಮಾಡ್ಲಕತ್ತಾರ ಸರ್, ಆಡಳಿತದಲ್ಲಿ ಮಾಡಕತ್ಯಾರ. ಸ್ವಲ್ಪ ಅಡೆತಡೆಗಳು ಇರ್ತಾವೆ, ಆದ್ರೆ ಸ್ವಲ್ಪ ಎದುರಿಸ್ಬೇಕಾಗ್ತದೆ.
ಹ್ಮ್
ಎದುರಿಸಿ ಎಲ್ಲರನ್ನು ವಿಶ್ವಾಸ ತೊಗೊಂಡು ಹೋಗ್ಬೇಕು.
ಹ್ಮ್ ಹ್ಮ್
ಈಗಿನ ಅಧ್ಯಕ್ಷರಂದ್ರೆ ಸದಸ್ಯರನ್ನು ವಿಶ್ವಾಸ ತೊಗೊಂಡು ಕೇಸಿ ಎಲ್ಲೆಲ್ಲಿ ಯಾವ ಯಾವ ಊರಾಗ ಏನೇನು ಅಭಿವೃದ್ಧಿಗಳು ಆಗಿಲ್ಲ ಅನ್ನೋಂಥದ್ದು ಒಂದು ಪಟ್ಟಿ ಮಾಡಬೇಕು. ಪಟ್ಟಿ ಮಾಡಿ ಕೇಸಿ ಅಭಿವೃದ್ಧಿ ಮಾಡಿದ್ರೆ ಅನುಕೂಲ ಆಗ್ತದಂತ ನನ್ನ ಅಭಿಪ್ರಾಯ.
ಈ ಗ್ರಾಮೀ ಗ್ರಾಮ ಪಂಚಾಯಿತಿ ಸದಸ್ಯರಾಗಿ ಅಥವಾ ಅಧ್ಯಕ್ಷರಾಗಿ ಹೆಚ್ಚಿನ ಒಂದು ಅಭಿವೃದ್ಧಿ ಹಳ್ಳಿಗಳಲ್ಲಿ ಮಾಡ್ಬೋದು ಅಂತ ತಮ್ಗೆ ಅನ್ಸುತ್ತೆ ಸರ್? ತಮ್ಮ ಅಭಿಪ್ರಾಯ ಏನಿದ್ರ ಬಗ್ಗೆ?
ಇಲ್ಲ ಸರ್, ನಮಗೆ ಗ್ರಾಮ ಪಂಚಾಯತ್ ನಾನು ಅಧ್ಯಕ್ಷ ಇದ್ದಾಗ ನಮ್ಮ ಇಡೀ ನಮ್ಮ ತಾಲೂಕದಲ್ಲೇ ಹೈಯೆಸ್ಟ್ ನಾ ಕೆಲಸ ಮಾಡಿದ್ದೀನಿ.
ಹ್ಮ್
ನಮ್ಮ ತಾಲೂಕದಲ್ಲಿ ಉದ್ಯೋಗ ಖಾತ್ರಿದಲ್ಲಿ ಹೈಯೆಸ್ಟ್ ಖರ್ಚು ಮಾಡೀನಿ ನಾನು.
ಯಾದಗಿರಿ ಜಿಲ್ಲೆ.
ಹ್ಮ್ ಹ್ಮ್
ಆ ರೀತಿ ಕೆಲಸ ಮಾಡೀನಿ ನಾನು. ಉದ್ಯೋಗ ಖಾತ್ರಿದಲ್ಲಿ ಕೆಲಸ ಮಾಡಿಕೊಟ್ಟಿವಿ ಜನರಿಗೆ.
ಈಗಲೂ ಮಾಡ್ಬೋದು, ಪಂಚಾಯಿತಿ ಕಡೆಯಿಂದ ಹೆಚ್ಚಿನ ಅಭಿವೃದ್ಧಿ ಆಗ್ಬೋದು ಅಂತ ಅನ್ಸುತ್ತಾ ಸರ್?
ಈಗ ಮಾಡ್ಬೋದು ರೀ, ಈಗ ಮಾಡ್ಬೋದು, ತಪ್ಪೇನದ. ಈಗ ಎಲ್ಲ ಜ ಎಲ್ಲ ರೀತಿಲಿಂದ ಸರ್ಕಾರ ಏನದ ಪಂಚಾಯತಿಗೆ ಅಧಿಕಾರ ಕೊಟ್ಟದ, ಮಾಡ್ಬೋದು.
ಹ್ಮ್ ಹ್ಮ್ ಸರ್, ಈಗ ಈ ಒಂದು ತಮ್ಮ ಭಾಗದಲ್ಲಿ ವಿಶೇಷವಾಗಿ ಶಿಕ್ಷಣದ ವ್ಯವಸ್ಥೆ ಯಾವ ರೀತಿ ಇದೆ?
ಶಿಕ್ಷಣ ವ್ಯವಸ್ಥೆ ಕರೆಕ್ಟಾ ಸರ್. ಈ ಶಿಕ್ಷಣ ವ್ಯವಸ್ಥೆ ಅಂದ್ರೆ ಈಗ ನಮ್ಮಲ್ಲಿ ಎಲ್ಲ ಸಬ್ಜೆಕ್ಟ್ ಟೀಚರ್ ಅದಾರ.
ಹ್ಮ್
ಯಾ ಈ ಈ ಸಬ್ಜೆಕ್ಟ್ ಟೀಚರ್ ಇಲ್ಲ ಅನ್ನಂಗೇನಿಲ್ಲ,
ಅಂದ್ರೆ ಹೈಸ್ಕೂಲಿನ ವ್ಯವಸ್ಥೆ ತಮ್ಮಲ್ಲಿದೆ, ಎಲ್ಲ ರೀತಿ ಸವಲತ್ತಿದೆ.
ಎಲ್ಲ ರೀತಿಯಿಂದ ಸವಲತ್ತು ಅದ. ಹ್ಞೂ
ಈಗ ಒಂದು ಗ್ರಾಮೀಣ ಭಾಗದಲ್ಲಿ ಏನಾಗ್ತದೆ, ರಾಜಕಾರಣ ಅಂತ ಬಂದಾಗ ಯಾವುದೇ ರಾಜಕಾರಣವನ್ನು ಹೊರತುಪಡಿಸಿ ಯಾವುದೇ ಧರ್ಮ, ಜಾತಿ, ಪಂಥ, ಪಂ ಪಂಗಡ ಭೇದ ಭಾವ ಬರೋದಿಲ್ಲ.
ಹ್ಞೂ
ಎಲ್ಲರನ್ನ ಒಗ್ಗೂಡಿಸಿ ಯಾವುದೇ ಒಂದು ಧಾರ್ಮಿಕ ಕಾರ್ಯಕ್ರಮಗಳಾಗಿರ್ಬೋದು, ಊರಿನ ಯಾವುದೇ ಒಂದು ಚಟುವಟಿಕೆಗಳಲ್ಲಿ ತಮ್ಮನ್ನು ತಾವು ಯಾವ ರೀತಿ ತೊಡಗಿಸಿಕೊಳ್ತೀರಿ?
ಈಗ ಆ ರೀತಿ ನಾವು ಮಾಡೀವಿ ಸರ್. ಈಗ ಏನದ ಆ ಸಮಾಜ ಈ ಸಮಾಜ ಅನ್ನೋಂಥದ್ದೇನಿಲ್ಲ.
ಹ್ಮ್
ಈಗೇನದ ಎಲ್ಲ ಸಮಾಜದವ್ರನ್ನ ವಿಶ್ವಾಸಕ್ಕೆ ತೊಗೊಂಡು ಯಾವ್ಯಾವ ಸಮಾಜಕ್ಕೆ ಏನು ಕೆಲಸ ಸಿಕ್ಕಿಲ್ಲ, ಸರ್ಕಾರದಿಂದ ಏನು ಸವಲತ್ತು ಸಿಕ್ಕಿಲ್ಲ ಅಂಥದ್ದೆಲ್ಲ ಕೊಡ್ತಕ್ಕಂಥ ಕೆಲಸ ನಾವು ಮಾಡಿ ಮುಖಂಡರಾಗಿ.
ಹ್ಮ್ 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 ಹ್ಮ್. ಈಗ ನಾವು ನಿನ್ನೆ ಒಂದು ತಮ್ಮ ಬಗ್ಗೆ ಪಡೆದಂಥ ಒಂದು ಮಾಹಿತಿಯ ಪ್ರಕಾರ ಈ ಗ್ರಾಮದ ಜನರು ಹೇಳ್ತಾ ಇದ್ರು, ಯಾರೇ ಒಂದು ಬಂದಂಥವ್ರಿಗೆ ಒಂದು ಸಹಾಯ ಸಹಕಾರ ತಮ್ಮ ಕೈಯಿಂದ ಆದಷ್ಟು ಮಟ್ಟಿಗೆ ಮಾಡ್ತೀರಿ, ಯಾವುದೇ ರೀತಿ ಧಾರ್ಮಿಕ ಕಾರ್ಯಕ್ರಮಗಳಾಗಿರ್ಬೋದು, ಇನ್ನು ಅನೇಕ ಕಾರ್ಯಕ್ರಮಗಳಾಗಿರ್ಬೋದು, ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಹೋಗ್ತೀರಿ ಅಂತ ಹೇಳಿ ಹೇಳ್ತಾ ಇದ್ರು. ಇದ್ರ ಬಗ್ಗೆ ಏನು ಹೇಳ್ತೀರಿ?
ಅದು ನಮ್ಲಿಂದ ಏನು ಸಾಧ್ಯ ಅದು ಮಾಡ್ಕೊಂತ ಬಂದೀವಿ ಸರ್. ಯಾಕೆ ಸಹಾಯ ಮಾಡೀವಿ ಅಂದರೆ, ಈಗ ನಾವು ಒಂದು ಬಡ ಕುಟುಂಬದಲ್ಲಿ ಹುಟ್ಟಿ ಬಂದವರು.
ಹ್ಮ್ ಹ್ಮ್
ಈಗ ನಾವನ ಈಗ ಬಡತನ ರೀತಿಲಿಂದ ಬಡತನದಲ್ಲಿ ಏನಾದ ಅನ್ನೋದು ನಮ್ಗೆ ಗೊತ್ತಿದೆ.
ಹ್ಮ್
ಅದಕ್ಕೆ ನಾವೇನದಲ್ಲ ಶಿಕ್ಷಣದಲ್ಲಿ ಕೆಲವೊಬ್ಬ ಹುಡುಗರಿಗೆ ಶಿಕ್ಷಣದಲ್ಲಿ ಅನುಕೂಲ ಇಲ್ಲ ಅಂದ್ರೆ ಶಿಕ್ಷಣದಲ್ಲಿ ಎಲ್ಪ್ ಮಾಡೀವಿ.
ಹ್ಮ್
ಈ ರೀತಿ ಏನದ ನಾನಾ ಥರ ರೀತಿ ಎಲ್ಪ್ ಮಾಡೀವಿ. ಅವು ಹೇಳಿದ್ರೆ ಒಂದು ಪಟ್ಟಿನೇ ಆಗ್ತದೆ ದೊಡ್ಡದು, ಅಷ್ಟೊಂದು ಹೇಳೋದು ಬೇಡ.
ಈಗ
ಈಗ ಇನ್ನೂ ಒಂದು ಏನಂದರೆ, ನಾವು ದುಡ್ಡಿನಿಂದ ಹೋಗಿಲ್ಲ, ಜನರಿಂದ ಹೋಗಿವಿ.
ಹ್ಮ್
ಈಗೇನದ ದುಡ್ಡು ಶಾಶ್ವತ ಇರಲ್ಲ, ಜನರು ಶಾಶ್ವತ ಇರ್ತಾರೆ. ಶಾಶ್ವತ ಯಾವ್ದು ಅದರಿಂದ ಹೋಗೋಣ ಅಂತೇಳಿ ನಾವು ಜನರಿಂದ ಹೋಗಿವಿ, ಜನರ ಜೊತೆಗೆ ಹೋಗಿವಿ ನಾವು.
ಈಗ ಈಗ ಸರ್, ಒಂದು ಮೂರು ಬಾರಿ ಗ್ರಾಮ ಪಂಚಾಯತಿ ಸದಸ್ಯರಿದ್ದಂಥ ಸಂದರ್ಭದಲ್ಲಿ, ಅಧ್ಯಕ್ಷರಾಗಿದ್ದಂಥ ಸಂದರ್ಭದಲ್ಲಿ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಗೂ ಇದ್ರಿ. ಒಂದು ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆಗೆ ಹೋಗ್ಬೇಕಂತ ತಮ್ಗೆ ಅನಿಸ್ಲಿಲ್ಲ ಅದು ಜಿಲ್ಲಾ ಮಟ್ಟದಲ್ಲಿ?
ಇಲ್ಲ ಸರ್, ನನಗೆ ತಾಲೂಕು ಪಂಚಾಯತಿದು ಟಿಕೆಟ್ ಕೊಟ್ಟಿದ್ದರು, ಬಿ ಫಾರಮ್ ಕೊಟ್ಟಿದ್ದರು.
ಹ್ಮ್ ಹ್ಮ್
ಆದರೆ ನಾ ಗ್ರಾಮ ಪಂಚಾಯತಿ ಮೆಂಬರ್ ಇರೋದ್ರಲ್ಲಿಂದು ನಾನು ಒಲ್ಲೆ ಅಂತೇಳಿ ವಾಪಸ್ ಕೊಟ್ಟೀನಿ.
ಹ್ಮ್ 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 ಅವಕಾಶ ಬಂದರೂ ಕೂಡ.
ಯಾಕೆ ವಾಪಸ್ ಅವಕಾಶ ಬಂದರೂ ಕೂಡ ನಾ ಅಧಿಕಾರದಾಗ ಇದ್ದೀನಿ, ನನಗೆ ಅವಕಾಶ ಸಿಕ್ಕರಿಗೆ ಅವಕಾಶ ಕೊಡೋದು ಬ್ಯಾಡ್ರಿ, ಅವಕಾಶ ಇರ್ಲಾರ್ದ್ರಿಗೆ ಕೊಡ್ರಿ ಅಂತೇಳಿ ನಾ ವಾಪಸ್ ಕೊಟ್ಟೀನಿ.
ಹ್ಮ್ ಓಹೋ ಹೋ ಹೋ. ಅಂದ್ರೆ ಒಂದು ಸರಳ ವ್ಯಕ್ತಿತ್ವದ ರಾಜಕಾರಣಿ.
ಹಾಂ,
ಬಹಳಷ್ಟು ಜನ ಇಲ್ಲ, ನಾನು ಇದನ್ನು ತ್ಯಾಗ ಮಾಡಿ ಬೇರೆ ಅದಕ್ಕೆ ಹೋಗ್ಬೇಕು, ಅದಾಗಿಲ್ಲ ಅಂದ್ರೆ ಮತ್ತೆ ಬರಬೇಕು ಅನ್ನೋ.
ನಾವೇನು ಹಂಗೆ ಆ ರೀತಿ ಏನು ಆಸೆ ಪಟ್ಟಿಲ್ಲ.
ಹ್ಮ್ ಹ್ಮ್ ಹ್ಮ್. ಸರ್, ಈಗ ಈಗಿನ ಒಂದು ರಾಜಕಾರಣದಲ್ಲಿ ಶಿಕ್ಷಣದ ಅನಿವಾರ್ಯತೆ ಇದೆ ಅಂತ ತಮ್ಗನ್ಸತ್ತ?
ರಾಜಕಾರಣದಲ್ಲಿ ಯಾವ್ದು ಸರ್, ಶಿಕ್ಷಣ ಇದ್ದರೆ ಬೆಟ್ರ್.
ಹ್ಮ್ ಶಿಕ್ಷಣ ಇದ್ರೆ ಅನುಕೂಲ ಆಗುತ್ತೆ.
ಹ್ಞೂ, ಶಿಕ್ಷಣ ಇದ್ದರೆ ಬೆಟ್ರ್.
ಈಗ ಕೊನೆಯದಾಗಿ ನಮ್ಮ ಒಂದು ಸೋಷಿಯಲ್ ಮೀಡಿಯಾದ ಮುಖಾಂತರ ಈಗಿನ ಒಂದು ಯುವಕರಿಗೆ ಒಂದು ದುಶ್ಚಟಗಳಿಗೆ ಬಲಿಯಾಗ್ತಾ ಇದ್ದಾರೆ, ಮತ್ತೆ ಒಂದು ಸೋಷಿಯಲ್ ಮೀಡಿಯಾದ ಅವಶ್ಯಕತೆ ಇದೆ, ಫೋನ್ಗಳ ಅವಶ್ಯಕತೆ ಇದೆ, ಆದರೆ ಅವಶ್ಯಕ ಅವಶ್ಯಕ್ಕೆ ಮೀರಿ ಜನ ಅದನ್ನು ಬಳಸ್ತಾ ಇದ್ದಾರೆ. ಮತ್ತೆ ಪುಸ್ತಕಗಳ ಓದು ಕಡಿಮೆ ಆಗಿದೆ, ಪ್ರತಿಯೊಂದು ಜನ ಅದರಲ್ಲಿ ಇದು ಆಗ್ತಾ ಇದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಆ ಒಂದು ಈಗಿನ ಯುವಕರಿಗೆ ಒಂದು ಹಿರಿಯರಾಗಿ ಏನು ಒಂದು ಸಲಹೆಯನ್ನು ಕೊಡಲು ಬಯಸ್ತೀರಿ?
ಸರ್, ಈಗಿನ ಯುವಕರಿಗೆ ನಾವು ಸಲಹೆ ಕೊಡೋದೇನೆಂದರೆ, ಈಗೇನಂದರೆ ಈಗ ಟೈಮ್ ಪ್ರಕಾರ ನಾವೇನಾದ ಕೆಲಸ ಮಾಡಬೇಕು. ಟೈಮ್ ಪ್ರಕಾರ ನಮ್ಮ ಟೈಮ್ ಸಿಕ್ಕಾಗ ಬುಕ್ಕಸ್ಗಳು ಓದಬೇಕು. ಈಗ ದುರ್ಚಟಗಳಿಗೆ ಬಲಿ ಆಗಬಾರ್ದು. ಯಾವುದೇ ಒಂದು ಕಾರಣಕ್ಕೂ ನಾವೇನಾದ ಆರೋಗ್ಯನೇ ಭಾಗ್ಯ, ಆರೋಗ್ಯನೇ ಭಾಗ್ಯ ಅಂತ ನಾವು ದುರ್ಚಟಕ್ಕೆ ಬಲಿ ಆಗಬಾರ್ದು. ಈಗಿನ ಕಾಲದಲ್ಲಿ ಏನಂದರೆ, ನಾವು ಎಷ್ಟೇ ಶ್ರೀಮಂತರಿದ್ರನ್ನ ಈ ಕಾಯಿಲೆಗಳಿದ್ವು ಅಂದರೆ ಅವ್ರು ಬಡವರೇ. ನಾವೇನಾದ ಕಾಯಿಲೆಗಳಿದ್ದಿಲ್ಲ ಅಂದ್ರೆ ನಾವು ಎಷ್ಟೇ ಬಡವರಿದ್ದರೆ ನಾವು ಶ್ರೀಮಂತರಿದ್ದಂಗೆ ಅಂತ ನನ್ನ ಅನಿಸಿಕೆ.
ಆರೋಗ್ಯವೇ ಶಕ್ತಿ, ಆರೋಗ್ಯವೇ ಭಾಗ್ಯ.
ಆರೋಗ್ಯ.
ಅದಕ್ಕೆ ಈ ಒಂದು ವಿಚಾರ ಅವರಿಗೆ ತಿಳಿಸ್ತೀರಿ. ಖಂಡಿತ ಸರ್, ಇಷ್ಟೊತ್ತು ಒಂದು ರಾಜಕೀಯವಾಗಿ ಸಾಮಾಜಿಕವಾಗಿ ತಮ್ಮ ಅಭಿವೃದ್ಧಿ ವಿಚಾರಧಾರೆಗಳು, ತಮ್ಮ ಕೆಲಸ ಕಾರ್ಯಗಳು ನಮ್ಮ ಹಾಗೂ ನಮ್ಮ ವೀಕ್ಷಕರೊಂದಿಗೆ ಹಂಚಿಕೊಂಡಿದ್ದೀರಿ. ಇದೇ ರೀತಿ ತಮ್ಮ ಸಮಾಜ ಸೇವೆಗಳು ಈ ಗ್ರಾಮದಲ್ಲಿ ಮುಂದುವರಿಲಿ, ತಮ್ಮಿಂದ ಸಮಾಜಪರ ಕೆಲಸಗಳು ಆಗಲಿ ಅಂತ ಹೇಳಿ ತಮಗೂ ಕೂಡ ಈ ಸಂದರ್ಭದಲ್ಲಿ ಶುಭವನ್ನು ಹಾರೈಸಿ ಇಷ್ಟೊತ್ತು ನಮ್ಮೊಂದಿಗೆ ಸಮಯ ನೀಡಿದ್ದಕ್ಕೆ ತಮಗೆ ಧನ್ಯವಾದಗಳು ಸರ್. ನಮಸ್ಕಾರ.
ಧನ್ಯವಾದಗಳು. ನಮಸ್ತೆ.
ತಾವು ನೋಡಿದ್ರಲ್ಲ ವೀಕ್ಷಕರೇ, ಯಾದಗಿರಿ ಜಿಲ್ಲೆ ಯಾದಗಿರಿ ತಾಲೂಕು ಮಾನ್ಯ ಯಾದಗಿರಿ ತಾಲೂಕಿನ ಮಾಜಿ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಅಧ್ಯಕ್ಷರು ಹಾಗೂ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯ ಜಿಲ್ಲಾ ಸಮಿತಿಯ ಸದಸ್ಯರು ಹಾಗೂ ಮಾಜಿ ಬಂದಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಸನ್ಮಾನ್ಯ ಶ್ರೀ ಚಂದ್ರ ರೆಡ್ಡಿ ಇವರ ಮಾತುಗಳನ್ನು. ಇವರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಹಿಂದೆ ಲಾಗಿನ್ ಆಗಿ W W W dot politicians in India dot com. Jai Hind, Jai Karnataka.
ನಮ್ಮ ಹೆಸರು ವೆಂಕಟೇಶ್ ಅಕ್ಕಿ ಬಂದಳ್ಳಿ, ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು. ನಮ್ಮೂರಲ್ಲಿ ಇರ್ತನ ಸಂದರ್ಶನ ತೊಗೊಂಡಕ್ಕಂಥ ಚಂದ್ರರೆಡ್ಡಿ ಅವರು ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಎ ಪಿ ಎಮ್ ಸಿ ಅಧ್ಯಕ್ಷರು. ಈ ದಿನ ಅವರು ಮಾಡಿದಂಥ ಕೆಲಸಗಳು ನಮ್ಮೂರಲ್ಲಿ ಸಾಕಷ್ಟು ಇವೆ ಸರ್. ಅವ್ರು ಏನಪ್ಪ ಅಂದ್ರೆ ಅವ್ರು ಮಾಡಿದಂಥ ಕೆಲಸಗಳು ನಮ್ಮಲ್ಲಿ ಪ್ರತಿಯೊಬ್ಬರಿಗೆ ಅನುಕೂಲ ಆಗಿದೆ. ಎಲ್ಲ ಜನರಿಗೆ ಹೊಲಗಳಿಗೆ ಹೋಗ್ತಕ್ಕಂಥ ಎಲ್ಲ ಜನರಿಗೆ ಏನಪ್ಪ ಅಂತಂದರೆ ಮಾರ್ಗಗಳಿಲ್ಲ, ಕೆಲಸಗಳು ಮಾಡಿದ್ದಾರೆ. ಊರಿನಲ್ಲಿ ಸಿ ಸಿ ರಸ್ತೆ ಇದ್ದಿಲ್ಲ, ಸಿ ಸಿ ರಸ್ತೆ ಮಾಡಿದ್ದಾರೆ. ಎಲ್ಲ ಮ ಜನರಿಗೆ ಅನುಕೂಲವಾಗ್ತಕ್ಕಂಥ ಎಲ್ಲ ಮತ್ತು ಇಂದಿರಾವಾಸ್ ಆಗಲಿ ಮತ್ತು ಯಾವುದೇ ಮನೆಗಳಾಗಲಿ ಬಡವರಿಗೆ ತಲುಪಿಸ್ತಕ್ಕಂಥ ಕೆಲಸ ಅವರು ಒಳ್ಳೆಯ ಕೆಲಸ ನಮ್ಮೂರಲ್ಲಿ ಮಾಡಿದ್ದಾರೆ ಸರ್. ಅವರು ಮಾಡಿದಂಥ ಕೆಲಸಗಳು ಯಾರು ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅಂತ ನಮ್ಮ ಅನಿಸಿಕೆ.
ಸರ್, ನಮ್ಮ ಹೆಸರು ರೆಡ್ಡಪ್ಪ ಅಂತೇಳಿ. ಅವರು ಬಗ್ಗೆ ಹೇಳ್ಬೇಕಾದ್ರೆ ಭಾಳ ಎಷ್ಟು ಹೇಳಿದ್ರನ ಕಡಿಮೆ ನಂಗೆ ಸರ್. ಎ ಪಿ ಎಮ್ ಸಿಗೆ ಹೋದಾಗ, ಎ ಪಿ ಎಮ್ ಸಿ ಅಧ್ಯಕ್ಷರಾದಾಗ ತೊಗರಿ ಕಾಟ ರೈತರು ಭಾಳಷ್ಟು ಮಾಡಿದ್ದಾರೆ ಸರ್. ಅವರಷ್ಟು ಎಷ್ಟು ಹೇಳಿದ್ರನ ಕಡಿಮೆ ಅನ್ನಂಗೆ ಸರ್.
ಸರ್ ನಮಸ್ಕಾರ, ನನ್ನ ಹೆಸರು ರವಿ ದೊಡ್ಡಮನಿ, ಗ್ರಾಮ ಪಂಚಾಯತ್ ಸದಸ್ಯರು, ಬಂದಳ್ಳಿ. ಈಗ ತಾನೇ ತಾವು ಏನು ಇಂಟ್ರ್ವ್ಯೂ ತೊಗೊಂಡಿದ್ದೀರ, ಅವ್ರ ಬಗ್ಗೆ ಹೇಳ್ಬೇಕಾದ್ರೆ ತುಂಬ ಇದೆ. ಅವರು ಹೇಳಿದ್ರು, ನಾನು ಹೇಳ್ಬೇಕಾದ್ರೆ ದೊಡ್ಡದೊಂದು ಪಟ್ಟಿನೇ ಆಗ್ತದಂತ. ಆದರೆ ಅವ್ರ ಬಗ್ಗೆ ನಾವು ಒಂದೆರಡು ಮಾತುಗಳನ್ನು ಹೇಳ್ತೀವಿ. ಯಾಕಂತಂದರೆ ಅವರ ಒಂದು ಸರಳರಲ್ಲಿ ಸರಳ ವ್ಯಕ್ತಿ ಮೊದಲನೇದಾಗಿ.
ಯಾವುದೇ ಹಿಂದೆ ಆಸೆ ಬಿದ್ದು ಹೋಗೋರಲ್ಲ, ಅದಾಗಿ ಅವ್ರ ಹಿಂದೆಯೇ ಬರಬೇಕು. ಅಧಿಕಾರ ಆಗಲಿ, ಒಂದು ಜನಗಳಾಗಲಿ, ಯಾರೇ ಆಗಲಿ, ಆ ರೀತಿ ಅವರ ಒಂದು ಮನೋಭಾವನೆ. ಇನ್ನೊಂದೇನಪ್ಪ ಅಂತಂದರೆ, ಈ ಗ್ರಾಮದಲ್ಲಿ ಇರ್ತಕ್ಕಂಥ ಎಷ್ಟೇ ರಾಜಕಾರಣಿಗಳಿದಾರಂದರೆ ಇವತ್ತಿನ ದಿನ ಇವರಿಂದನೇ ಕಲಿತು ಬೇರೆ ಪಾರ್ಟಿಗೆ ಓದಿರೋರು ಅವರು. ಮತ್ತು ಹಾಗಾಗಿ ಯಾರೇ ಆಗಲಿ ಇವರಷ್ಟು ತಿಳುವಳಿಕೆ, ಇವರಷ್ಟು ಬುದ್ಧಿವಂತಿಕೆ ಯಾರ ಹತ್ರನೂ ಇಲ್ಲ. ಈಗ ಯಾವುದೇ ಒಂದು ಚುನಾವಣೆ ಬಂದಾಗ ಜನರ ಹತ್ರ ಹೋಗ್ಬೇಕಾದ್ರೆ ಬೇರೆ ಪಾರ್ಟಿಯವರಾಗಿರ್ಬೋದು, ನಾವಾಗಿರ್ಬೋದು, ಇನ್ನೊಬ್ಬರಾಗಿರ್ಬೋದು, ಹೋದರೆ ಇವ್ರು ಹೋದರೆ ಇವ್ರು ನೋಡಿದ್ರೇ ಜನ ಅಷ್ಟೊಂದು ಖುಷಿ ಪಡ್ತಾರೆ. ಬೇರೆಯವ್ರು ಹೋದರೆ ಅಯ್ಯೋ ಚಂದ್ರರೆಡ್ಡಿ ಬಂದಾರಪ್ಪ, ನಾವು ಅವ್ರು ನೋಡೇ ಓಟ್ ಹಾಕ್ತೀವಿ ಅನ್ನೋ ಒಂದು ಮನೋಭಾವನೆ ಜನರಲ್ಲಿ ಇವತ್ತು ಅವರು ಗುರುತಿಸಿದ್ದಾರೆ. ಕಾರಣ ಅವರಲ್ಲಿರ್ತಕ್ಕಂಥ ವ್ಯಕ್ತಿತ್ವ, ಅವರಲ್ಲಿರ್ತಕ್ಕಂಥ ಸರಳ. ಯಾಕಂತಂದರೆ ಸಪೋಸ್ ನಮ್ಮದೇ ಹೇಳ್ತೀವಿ, ಇವತ್ತಿನ ದಿನ ನಮಗೆ ಯಾರಾದರೂ ರಾಜಕೀಯ ಗುರುಗಳಂತಂದರೆ ಇವತ್ತಿನ ದಿನ ಅವರೇ. ಯಾಕಂತಂದರೆ ನಮ್ಮ ತಾತನವರಿಂದನೂ ರಾಜಕೀಯದಲ್ಲಿ ಯಾರೂ ಬಂದಿಲ್ಲ, ನಮ್ಮ ನಮ್ಮ ತಂದೆಯವರಿಂದ ಬಂದಿದ್ದರು. ನಮ್ಮ ತಂದೆಯವರು ಒಂದು ಸತಿ ಗ್ರಾಮ ಪಂಚಾಯತಿಗೆ ನಿಂತು ಸೋತರು. ಸೋತ ಮೇಲೆ ಅಲ್ಲಿ ಅಲ್ಲಿಂದನೂ ನಮ್ಮ ಒಂದು ಕುಟುಂಬದ ಮೇಲೆ ಅವರ ಅವರು ಇಟ್ಟಿರ್ತಕ್ಕಂಥ ಕಾಳಜಿ, ಅವ್ರು ಇಟ್ಟಿರ್ತಕ್ಕಂಥ ಅಭಿಮಾನ ದೊಡ್ಡದಿದೆ. ಹಾಗಾಗಿ ಅವರ ನೆರಳಿನಲ್ಲೇ ನಮಗೂ ಒಂದು ಈ ಒಂದು ಎರಡು ಸಾವಿರ ಇಪ್ಪತ್ತರ ಚುನಾವಣೆ, ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿ ನಮಗೂ ಒಂದು ಅಧಿಕಾರದ ಅವಕಾಶವನ್ನು ನೀಡಿದ್ದಾರೆ. ಅವರು ತುಂಬ ಧನ್ಯವಾದಗಳನ್ನು ಹೇಳ್ತೀವಿ. ಮತ್ತು ವಿಶೇಷವಾಗಿ ಅವರು ಸರಿ ಬಂದಳ್ಳಿ ಗ್ರಾಮದಲ್ಲಿ ಅಷ್ಟೇ ಮುಖಂಡರಲ್ಲ, ಇಡೀ ತಾಲೂಕದಲ್ಲಿ ಒಬ್ಬ ಒಂದು ನಿಷ್ಠಾವಂತ ಮುಖಂಡರಂತ ಹೇಳಕ್ಕೆ ನಾವು ಬಯಸ್ತೇವೆ. ಯಾಕಂತಂದರೆ ಅವರು ಇವತ್ತಿನ ದಿನ ಒಂದು ಸಾಮಾಜಿಕ ನ್ಯಾಯದಿಂದಾಗಲಿ, ಅಧಿಕಾರದಿಂದಾಗಲಿ ಒಂದು ಕಟ್ಟ ಕಡೆಯ ಒಂದು ಸಾಮಾನ್ಯ ವ್ಯಕ್ತಿಯ ಇದನ್ನು ಯಾರು ಅಂತಂದ್ರೂ ಅಂಥವ್ರಿಗೆ ಅವರಿಂದ ಏನು ಸಹಾಯ ಬೇಕು, ತಮ್ಮಿಂದ ಒಂದು ಹಣದ ಸಹಾಯ ಆಗಲಿಲ್ಲ ಅಂದ್ರೂ ಕೂಡ ಅವ್ರ ವೈಯಕ್ತಿಕ ಅವರ ಸಹಾಯ ಏನು ಮಾಡಬೇಕು ಅದನ್ನು ಮಾಡ್ತಕ್ಕಂಥ ಶಕ್ತಿ ಅವರಲ್ಲಿದೆ. ಹಾಗಾಗಿ ಅವರಿಗೆ ಇನ್ನೂ ಒಂದಿಷ್ಟು ರಾಜಕೀಯದಲ್ಲಿ ಇನ್ನೂ ಎತ್ತರಕ್ಕೆ ಬೆಳೀಲಿ ಅಂತ ನಾವು ಹಾರೈಸ್ತೀವಿ. ಮತ್ತು ಅವರಿಗೆ ಆರೋಗ್ಯ ಮತ್ತು ಅವರಿಗೆ ಒಂದು ಜೀವನವನ್ನು ಆ ದೇವರು ಸರಿಯಾದ ರೀತಿಯಲ್ಲಿ ಅವ್ರಿಗೆ ಇಡಬೇಕು. ಒಂದು ನೂರು ವರ್ಷ ಆಯುಷ್ಯ ಕೊಟ್ಟರೆ ನಮ್ಮ ಒಂದು ಗ್ರಾಮಕ್ಕೆ ಮತ್ತು ಇನ್ನೂ ಒಂದು ಬೇರೆ ಗ್ರಾಮಕ್ಕೆ, ಇನ್ನೂ ಒಂದು ತಾಲೂಕು ಲೆವೆಲಲ್ಲಿ ಅವರಿಂದ ದೊಡ್ಡ ಸಹಾಯ ಆಗ್ತದಂತ ತಮ್ಮ ಮುಂದೆ ನಾವು ಹೇಳಲಿಕ್ಕೆ ಬಯಸ್ತೀನಿ. ನಮಸ್ಕಾರ.